ಮದ್ದೂರಿಂದ, ಮದ್ದೂರಲ್ಲಿ ಈಗ ಪೇಟೆ ಬೀದಿಲಿ ನಾವು ಪಾನಿಪುರಿ ಅಂಗಡಿ ಹಾಕ್ತೀವಿ. ಈಗ ಇಲ್ಲಿ ಏಕಾಏಕಿ ಬಂದ್ಬಿಟ್ರೆ, ಇಲ್ಲಿ ಹೊಡೆದ್ಬಿಟ್ರೆ ನಾವು ಎಲ್ಲಿ ಹೋಗೋದು? ಈಗ ಈ ಥರ ಮಾಡೋರು ಇಲ್ಲಿ. ಹಾಂ, ಈಗ ಈಗ ಹಿಂಗೆಲ್ಲ ಹೊಡೆದಾಕೋರಲ್ಲ, ಯಾರು ಹೊಣೆ ಇದು? 60 ವರ್ಷದಿಂದ ಇಲ್ಲಿ ಇರೋದು ಇವರೆಲ್ಲ, ಈಗೇನು ಹೊಸ್ದಾಗಿ ಬಂದಿಲ್ಲ. ನೆನ್ನೆ ಮೊನ್ನೆ ಬಂದಿದ್ರೆ ಅದೊಂಥರ ಅಲ್ವಾ? ಈಗ ಅವರು ಬಂದು ಇದು ಮೊದಲು ಹೇಳಿದಿದ್ರೆ ಅದೊಂಥರ, ಅದು ಹೇಳಲಿಲ್ಲ ಏನಿಲ್ಲ, ಹಂಗೆ ಈಗ ಬಂದ್ಬಿಟ್ಟು ಹಿಂಗೆ ಹೊಡೆದವ್ರೆ. ಈಗ ಏನು ಮಾಡೋದು ಇದು? ಈಗ ಇದ್ರ ಪರಿಹಾರ ಯಾರು ಕೊಡ್ತಾರೆ?
ಗೊತ್ತಿಲ್ಲ, ಬಂದ ತಕ್ಷಣ ಮುಂದಕ್ಕೆ ಒಂದು ಹೇಳಿ ಎಲ್ಲ ಹೊಡೆದಾಕ್ಬಿಟ್ರು. ಗೊತ್ತಿಲ್ಲ, ನಮ್ಮ ಜೀವನ ಭಾಳ ಕಷ್ಟ ಇದೆ. ಇದ್ದಕ್ಕಿದ್ದ ಬಂದು ಎಲ್ಲ ಹೊಡೆದಾಕ್ಬಿಟ್ರು ಸರ್. ನಮ್ಮ ಜೀವನ ಕಷ್ಟ ಆಯ್ತದೆ. ಹಿಂಗೆ ಜೀವನ ಭಾಳ ಕಷ್ಟ ಆಗಿದೆ. ಏಕ್ದಮ್ ಬಂದು ಹೊಡೆದಾಕ್ಬಿಟ್ರು. ಮುಂದಕ್ಕೆಲ್ಲ ಹಿಂದಕ್ಕೆಲ್ಲ ಹೊಟ್ಟೆ ಪಾಡು ಮಾಡೋರು ಎಲ್ಲಿ ಹೋಗೋದು? ನೋಡಿ, ಹಿಂಗೆ ಆಗಿದೆ.
ಎಲ್ಲ ನಿಮ್ಮ ಇನ್ಸ್ಟಾಗ್ರಾಮ್ಗೆ, ಇದೆಲ್ಲ ನಿಮ್ಮ ಇನ್ಸ್ಟಾಗ್ರಾಮ್ಗೆ ಕಂಟೆಂಟ್.